ಹಳ್ಳಿಯ ಜನರ ಜೊತೆಗೆ ಹೊಂದ್ಕೊಂಡು ಬದುಕ್ತಾ ಇರೋರು ಮುಸಲ್ಮಾನರು. ನಮ್ಮ ದನಗಳಿಗೆ ಲಾಳ ಕಟ್ತಾ ಇದ್ದವರು ಮುಸಲ್ಮಾನರು. ನಮ್ಮ ಮನೆಯಲ್ಲಿರುವ ಪಾತ್ರೆಗಳಿಗೆ ಕಲಾಯಿ ಮಾಡಿಕೊಡ್ತಾ ಇದ್ದವರು ಮುಸಲ್ಮಾನರು. ನಮ್ಮ ಮನೆ ಹಳ್ಳಿಯ ಜನ ಸಂಗ್ರಹಿಸ್ತಾ ಇದ್ದಂಥ ಈ ಹೊಂಗೆ ಬೀಜ, ಹಿಪ್ಪೆ ಬೀಜ ಇಂಥವೆಲ್ಲ ತಗೊಂಡೋಗಿ ಅವ್ರಿಗೆ ಉಪ್ಪು, ಮೆಣಸು, ಪಾಪಂ ಪಪ್ಪು ಇಂಥವೆಲ್ಲ ತಂದು ಕೊಡ್ತಾ ಇದ್ದಂಥವ್ರು ಮುಸಲ್ಮಾನರು. ನಮ್ಮ ಸೈಕಲ್ಗಳನ್ನ ರಿಪೇರಿ ಮಾಡ್ತಾ ಇದ್ದವರು ಮುಸಲ್ಮಾನರು. ನಮ್ಮ ಆಟೋಗಳನ್ನು, ಸ್ಕೂಟರ್ಗಳನ್ನ ರಿಪೇರಿ ಮಾಡ್ತಾ ಇದ್ದಂಥವ್ರು ಮುಸಲ್ಮಾನರು. ತುಂಬ ಕೌಶಲ್ಯದ ವಿದ್ಯೆಗಳನ್ನು ಅವರು ತೋರಿಸ್ತಾ ಇದ್ರು. ಅವರ ಕೊಡುಗೆ ಬಹಳ ದೊಡ್ಡದಿದೆ. ಆ, ನಮ್ಮ ಭಾರತ ದೇಶಕ್ಕೆ ಇವತ್ತೇನಾದರೂ ಹಿಂದೂಸ್ತಾನಿ ಸಂಗೀತ ಅನ್ನೋದಿದ್ರೆ ಅದು ಮುಸಲ್ಮಾನರ ಕೊಡುಗೆ ಅಂತ ನಾವು ಯಾಕೆ ಅರ್ಥ ಮಾಡ್ಕೊಂಡಿಲ್ಲ? ಆಮೇಲೆ ನಮ್ಮಲ್ಲಿರುವಂಥ ಗುಂಬಸ್ಗಳಿದಾವಲ್ಲ, ಗೋಲ್ ಗುಂಬಸ್ ಇರ್ಬೋದ್ರಿ. ಕರ್ನಾಟಕದ ಜನ ನಾವು ಜಗತ್ತಿನ ಬಹಳ ದೊಡ್ಡ ಆ, ಒಂದು ವಿದ್ಯಮಾನದಲ್ಲಿ ಆ, ಅದು ಒಂದು ಆಶ್ಚರ್ಯಗಳಲ್ಲಿ, ಜಗತ್ತಿನ ಆಶ್ಚರ್ಯಗಳಲ್ಲಿ ಗೋಲ್ ಗುಂಬಸ್ ಒಂದು. ಅದನ್ನು ಕಟ್ಟಿದವ್ರು ಯಾರು? ಮುಸಲ್ಮಾನರು. ಆಮೇಲೆ ತಾಜ್ ಮಹಲ್ ನಿರ್ಮಾಣ ಮಾಡಿದ್ಯಾರು? ಮುಸಲ್ಮಾನರು. ಹಿಂಗೆ ಬೇಕಾದಷ್ಟು ರೀ. ಬಿರಿಯಾನಿ ಥರದ ಒಂದು ಊಟ ಇದೆಯಲ್ರಿ, ಅದರ ರುಚಿಗೆ ಸರಿಗಟ್ಟುವಂಥ ಬೇರೆ ಯಾವುದಾದ್ರೂ ಊಟ ಇದೆಯಾ ನಮ್ಮಲ್ಲಿ? ಆ ಥರದ ಒಂದು ರುಚಿಯನ್ನು ನಮಗೆ ತೋರಿಸಿಕೊಟ್ಟವರು ಮುಸಲ್ಮಾನರು. ಅಷ್ಟೇ ಯಾಕೆ, ಟಿಪ್ಪು ಸುಲ್ತಾನ್ ಬಗ್ಗೆ ಬಾಯಿಗೆ ಬಂದಂಗೆ ಇವರೆಲ್ಲ ಮಾತಾಡ್ತಾರೆ. ಇವತ್ತು ನಾವು ಹಳೆ ಮೈಸೂರು ಭಾಗದ ಮಂಡ್ಯ ಜಿಲ್ಲೆಯವರು ಇರ್ಬೋದು, ಮೈಸೂರು, ಹಾಸನ, ಚಿಕ್ಕಮಗಳೂರು, ಕೋಲಾರ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ ಈ ಜಿಲ್ಲೆಗಳಲ್ಲಿರುವಂತಹ ಹಳ್ಳಿಯ ರೈತರಿದೀವಲ್ಲ ನಾವೆಲ್ಲ, ಒಕ್ಕಲಿಗರು, ಒಕ್ಕಲು ಮಕ್ಕಳಿದ್ದೀವಲ್ಲ ನಾವೆಲ್ಲ, ನಮ್ಮ ತಮ್ಮ ತಂದೆ ತಾತ ಮುತ್ತಾತಂದಿರಿಗೆ ಏನಾದರೂ ಜಮೀನುಗಳು ಅವರ ಹೆಸರಿಗೆ ಬಂದಿದ್ದು ಅಂದರೆ, ಇವತ್ತಿಗೂ ನಮ್ಮ ಹೆಸರಲ್ಲಿ ಜಮೀನಿದೆ ಅಂದರೆ, ಒಂದು ಬೆಂಗಳೂರಿನಲ್ಲಿ ನಮಗೊಂದು ನಿವೇಶನ ಇದೆ, ಮನೆ ಇದೆ ಅಂತಂದರೆ, ಆ ಮನೆ ನನ್ನ ಹೆಸರಲ್ಲಿದೆ ಅಂತಂದರೆ ಅದಕ್ಕೆ ಕಾರಣ ಟಿಪ್ಪು ಸುಲ್ತಾನ್. ಆತ ಆ ಕಂದಾಯದ ಒಂದು ಬಹಳ ದೊಡ್ಡ ಇದನ್ನ ಮಾಡಿಕೊಡೋದ್ರ ಮೂಲಕ ಜಮೀನುಗಳನ್ನ ನಿಮ್ಮ ಹೆಸರಿಗೆ ಮಾಡ್ಕೊಳ್ರಯ್ಯ ಅಂಥೇಳಿ ಅವಲೇ ಖಾತೆ, ಕಂದಾಯ, ಕಿರ್ದಿ, ಪಹಣಿ ಈ ಥರದ ಶಬ್ದಗಳು ಚಾಲ್ತಿಗೆ ಬಂದಿದ್ದು. ಪರ್ಷಿಯನ್ ಶಬ್ದ, ಪರ್ಷಿಯನ್ ಶಬ್ದ ಅಂತ ಹೇಳ್ತಾರಲ್ಲ, ಅದೇ ಪರ್ಷಿಯನ್ ಶಬ್ದನೇ ತಾನೇ ಇವತ್ತು ನಮ್ಮ ಹಳ್ಳಿಗಳಲ್ಲಿ ನಮ್ಮ ಜನ, ರೆವಿನ್ಯೂ ಇಲಾಖೆ ಅಧಿಕಾರಿಗಳು, ನೌಕರರು ನಾವೆಲ್ಲರೂ ಬಳಸ್ತಾ ಇರೋದು. ನನ್ನ ನಿನ್ನ ಹೆಸರಿಗೆ ಪಾಣಿ ಆಗಿದೇನೆಯಾ, ಆ, ಕಿರ್ದಿ ಪುಸ್ತಕದೊಳಗೆ ನಿಂದು ದಾಖಲಾಗಿದೆಯೇನೆಯಾ, ಈ ಥರದ್ದೆಲ್ಲ ನಾವು ಕೇಳ್ತೀವಲ್ವಾ? ಸೊ ಇದನ್ನೆಲ್ಲವನ್ನು ಕೊಟ್ಟವರು, ಕೊಡುಗೆಯಾಗಿ ಕೊಟ್ಟವರು ಟಿಪ್ಪು ಸುಲ್ತಾನ್ ಅನ್ನುವಂಥ ಒಬ್ಬ ಮುಸಲ್ಮಾನ್. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ.